ಮೇಡಮ್, ಅದೇ ಇವತ್ತು ಫಂಕ್ಷನ್ ಬಂದಿದ್ದೀರಾ, ಸೊ ಈ ಪ್ರೀತಿ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಇಷ್ಟೊಂದು ಈ ಪ್ರೀತಿ ವಾತ್ಸಲ್ಯದ ಬಗ್ಗೆ ಏನ್ ಹೇಳ್ತೀರಾ?
ಏ ಸುಮ್ ಸುಮ್ನೆ.
ಏನಿಲ್ಲ, ಫಂಕ್ಷನ್ ತುಂಬಾ ಚೆನ್ನಾಗಿತ್ತು. ಹಳ್ಳಿಕಾರ್ ಅವರ ಕಂಪ್ಲೀಟ್ ಆಗಿ ಯಾರ್ಯಾರು ಅವ್ರ ಫ್ಯಾಮಿಲಿ ಇದಾರೆ ಅವರೆಲ್ಲರೂ ನಾನು ನೋಡಿದ್ ನನ್ಗೆ ತುಂಬಾ ಖುಷಿ ಆಯ್ತು. ಅಂಡ್ ಆಲ್ಸೋ ಅವ್ರು ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಥವಾ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅನ್ನೋದನ್ನ ನೀವೇ ಎಲ್ಲರೂ ನೋಡಿದೀರಾ. ಎಲ್ರಿಗೂ thank you, thank you so much ನೀವೆಲ್ಲರೂ ಇಷ್ಟೊತ್ತು ಕಾದಿದ್ದಕ್ಕೆ. Love you all.
ಇಡೀ ಫ್ಯಾಮಿಲಿನೇ ಪರಿಚಯ ಮಾಡ್ಕೊಡ್ತಾ ಇದ್ರು, ಸೊ ಅದ್ರ ಬಗ್ಗೆ.
ಇಲ್ಲ, ಅಲ್ಲಿ ಬಂದಾಗ್ಲೂ ಅವರು ಪರಿಚಯ ಮಾಡ್ಸಿದ್ರು.
ಓಕೆ.
ಫಿನಾಲೆಗೆ ಬಂದಿದಾಗ್ಲೂ ಕೂಡ ಬಹಳಷ್ಟು ಜನರನ್ನ ಮೀಟ್ ಮಾಡಿದ್ವಿ. But complete family function ಅಲ್ವಾ, ಸೊ ಫ್ಯಾಮಿಲಿ ಅವ್ರನ್ನೆಲ್ಲರೂ ಮೀಟ್ ಮಾಡಿ ನಂಗೆ ಖುಷಿ ಆಯ್ತು. Thank you.
Madam, ಅದೇ ಇವತ್ತು ಫಂಕ್ಷನ್ ಬಂದಿದ್ದೀರಾ, ಸೊ ಈ ಪ್ರೀತಿ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಇಷ್ಟೊಂದು ಈ ಪ್ರೀತಿ ವಾತ್ಸಲ್ಯದ ಬಗ್ಗೆ ಏನ್ ಹೇಳ್ತೀರಾ?
ಏ ಸುಮ್ ಸುಮ್ನೆ.
ಏನಿಲ್ಲ, ಫಂಕ್ಷನ್ ತುಂಬಾ ಚೆನ್ನಾಗಿತ್ತು. ಹಳ್ಳಿಕಾರ್ ಅವರ ಕಂಪ್ಲೀಟ್ ಆಗಿ ಯಾರ್ಯಾರು ಅವ್ರ ಫ್ಯಾಮಿಲಿ ಇದಾರೆ ಅವರೆಲ್ಲರೂ ನಾನು ನೋಡಿದ್ ನನ್ಗೆ ತುಂಬಾ ಖುಷಿ ಆಯ್ತು. ಅಂಡ್ ಆಲ್ಸೋ ಅವ್ರು ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಥವಾ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅನ್ನೋದನ್ನ ನೀವೇ ಎಲ್ಲರೂ ನೋಡಿದೀರಾ. ಎಲ್ರಿಗೂ thank you, thank you so much ನೀವೆಲ್ಲರೂ ಇಷ್ಟೊತ್ತು ಕಾದಿದ್ದಕ್ಕೆ. Love you all.
ಇಡೀ ಫ್ಯಾಮಿಲಿನೇ ಪರಿಚಯ ಮಾಡ್ಕೊಡ್ತಾ ಇದ್ರು, ಸೊ ಅದ್ರ ಬಗ್ಗೆ.
ಇಲ್ಲ, ಅಲ್ಲಿ ಬಂದಾಗ್ಲೂ ಅವರು ಪರಿಚಯ ಮಾಡ್ಸಿದ್ರು.
ಓಕೆ.
ಫಿನಾಲೆಗೆ ಬಂದಿದಾಗ್ಲೂ ಕೂಡ ಬಹಳಷ್ಟು ಜನರನ್ನ ಮೀಟ್ ಮಾಡಿದ್ವಿ. But complete family function ಅಲ್ವಾ, ಸೊ ಫ್ಯಾಮಿಲಿ ಅವ್ರನ್ನೆಲ್ಲರೂ ಮೀಟ್ ಮಾಡಿ ನಂಗೆ ಖುಷಿ ಆಯ್ತು. Thank you.